ಸಾಧ್ಯನಾ ಅನ್ನುವಂತ ಪ್ರಶ್ನೆ ಈಗ ಎಸ್ I T ಅಧಿಕಾರಿಗಳಿಗೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಳ್ಳಾರಿಯಲ್ಲಿ ಚಿನ್ನದ ಬಾಗಿಲು ರೆಡಿ ಆಗುತ್ತೆ. ಈ ಗೋವರ್ಧನ್ ಮಾಡಿರುವಂತ ಚಿನ್ನದ ಬಾಗಿಲು. republic kannada ಕ್ಕೆ ಚಿನ್ನ ಲೇಪಿತ ಬಾಗಿಲಿನ ಫೋಟೋ ಸಿಕ್ಕಿದೆ. ಈಗ ಉನ್ನಿಕೃಷ್ಣನ್ ಕೇಳಿದ್ದಂತ ಹಿನ್ನೆಲೆಯಲ್ಲಿ ಬಾಗಿಲನ್ನ ಗೋವರ್ಧನ್ ದಾನ ಮಾಡಿದ್ರು. ಆದ್ರೆ ಅಸಲಿ ಚಿನ್ನದ ಬಾಗಿಲು ಈಗ ಬದಲಾಗಿದ್ ಹೇಗೆ ಅನ್ನೋದು ಈಗ ಸಸ್ಪೆನ್ಸ್. ಅದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಬಾಗಿಲು ರೆಡಿ ಆಗುತ್ತೆ. ಅದು ಒರಿಜಿನಲ್ ಚಿನ್ನ ಲೇಪಿತ ಬಾಗಿಲು. ಆ ಬಾಗಿಲನ್ನ ದಾನದ ರೀತಿಯಲ್ಲಿ, ದೇಣಿಗೆಯ ರೀತಿಯಲ್ಲಿ ಪಾಪ ಉನ್ನಿ ಉನ್ನಿಕೃಷ್ಣನ್ ಮಾತನ್ನ ನಂಬಿಕೊಂಡು ನನಗೆ ಒಂದು ಆಫರ್ ಬಂದಿದೆ ಅಥವಾ ದೇವರಿಂದ ನನಗೊಂದು ಕರೆ ಬಂದಿದೆ ಅನ್ನುವಂಥ ರೀತಿಯಲ್ಲಿ ಗೋವರ್ಧನ್ ಕೊಟ್ಟಿರೋದು ಅನ್ನುವಂಥದ್ದು ಗೋವರ್ಧನ್ ಸ್ಟೇಟ್ಮೆಂಟ್. ಸದ್ಯಕ್ಕೆ ಈಗಾಗಲೇ ಅವರಿಂದ ನಾಲ್ನೂರ ಐವತ್ತು ಗ್ರಾಂ ಚಿನ್ನವನ್ನ ರಿಕವರಿ ಮಾಡ್ಕೊಂಡಿದ್ದಾರೆ ಎಸ್ I T ಅಧಿಕಾರಿಗಳು. ಅದರ ಜೊತೆಯಲ್ಲಿ ಅವ್ರು ಕೊಟ್ಟಿದ್ದಂತ ಈ ಚಿನ್ನದ ಬಾಗಿಲು ಹಾಗಾದ್ರೆ ಎಕ್ಸ್ಚೇಂಜ್ ಆಗಿದ್ ಹೇಗೆ ಅನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆ. ಚಿನ್ನ ಕದ್ದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಪೊಲೀಸರು ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಒಂದಷ್ಟು ವಿಚಾರಗಳು ಈ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಳುವಾಗಿದ್ದ ಚಿನ್ನದ ಪ್ರಕರಣದ ತನಿಖೆಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು. ಈ ಪ್ರಕರಣದ ಪ್ರಮುಖ ಆರೋಪಿ ಬೆಂಗಳೂರು ಮೂಲದ ಬಂಗಾರದ ಉದ್ಯಮಿ ಉನ್ನಿಕೃಷ್ಣನ್ ಅವರು ಒಂದೆರಡು ಪ್ಲಾನ್ಗಳನ್ನ ಮಾಡಿದ್ರಂತೆ. ಆ ವಿಚಾರ ಈಗ ಎಸ್ I T ಮೂಲಕ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವಸ್ಥಾನಕ್ಕೆ ಏನು ದ್ವಾರ ಬಾಗಿಲುಗಳನ್ನ ಚಿನ್ನ ಲೇಪಿತವಾಗಿ ಮಾಡಿಕೊಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಡೆ ಬಳ್ಳಾರಿ ಆಗಿರ್ಬೋದು, ಜೊತೆಗೆ ತಮಿಳುನಾಡು ಆಗಿರ್ಬೋದು, ಮತ್ತೆ ಹೈದರಾಬಾದ್, ಮತ್ತೆ ಬೆಂಗಳೂರು, ನಾಲ್ಕು ಕಡೆಗಳಲ್ಲಿ ನಾಲ್ಕು ವಿಧ ವಿಧಗಳ ಡೋರ್ಗಳನ್ನ ಮಾಡಿಸಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯ ರೊದ್ದಂ ಜ್ಯುವೆಲರ್ಸ್ ನಲ್ಲೂ ಕೂಡ ಒಂದು ಜೊತೆ ಅಂದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಚಿನ್ನ ಲೇಪಿತ ದ್ವಾರ ಬಾಗಿಲುಗಳನ್ನ ಮಾಡಿಸಿದ್ರಂತೆ. ಇಲ್ಲಿಂದನೂ ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕ ಗೋವರ್ಧನ್ ಅವರು ಚಿನ್ನ ಲೇಪಿತ ದ್ವಾರ ಬಾಗಿಲುಗಳನ್ನ ಕಳಿಸಿದ್ರಂತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲಿ ಅಡಿಟ್ ನಡೆದಾಗ ಚಿನ್ನ ಲೇಪಿತ ದ್ವಾರ ಬಾಗಿಲು ಇವು ನಕಲಿ ಅಂತ ಗೊತ್ತಾಯ್ತು. ಜೊತೆಗೆ ನಾಲ್ಕು ಪಾಯಿಂಟ್ ಐದು ಕೆಜಿ ಬಂಗಾರ ಏನು ಕಳ್ಳತನ ಆಗಿದೆ ಅನ್ನೋದು ಗೊತ್ತಾಗ್ತಾ. ಆ ಬಳಿಕ ತನಿಖೆ ತೀವ್ರಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಎಸ್ I T ಅಧಿಕಾರಿಗಳು ಬಳ್ಳಾರಿಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ತನಿಖೆಯನ್ನ ಮಾಡಿ ರೊದ್ದಂ ಜ್ಯುವೆಲರ್ಸ್ ನ ಗೋವರ್ಧನ್ ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಆ ವಿಚಾರಣೆಯಲ್ಲಿ ರೊದ್ದಂನ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕ ಗೋವರ್ಧನ್ ಅವರು, ನಾನು ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದು ನಿಜ, ಆದ್ರೆ ಬಂಗಾರ ಲೇಪಿತ ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದೆ, ಜೊತೆಗೆ ಉನ್ನಿಕೃಷ್ಣನ್ ಅವರಿಂದ ಒಂದಷ್ಟು ಬಂಗಾರವನ್ನ ಅಂದ್ರೆ ನಾನೂರ ಎಪ್ಪತ್ತಾರು ಗ್ರಾಂ ಬಂಗಾರವನ್ನ ಖರೀದಿ ಮಾಡಿದ್ದೆ. ಆದ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಬಂಗಾರದ ಅಂಗಡಿ ಈ ರೊದ್ದಂ ಜ್ಯುವೆಲರ್ಸ್ ಅನ್ನ ಶುರು ಮಾಡಿದಾಗ್ಲಿಂದನೂ ಕೂಡ ಉನ್ನಿಕೃಷ್ಣನ್ ನಮಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿಯಿಂದ ನಾವು ಬಂಗಾರವನ್ನ ಖರೀದಿಸಿ ಆ ಬಳಿಕ ಇಲ್ಲಿ ನಾವು ರಿಟೈಲ್ ಅಲ್ಲಿ ಮಾರಾಟವನ್ನ ಮಾಡ್ತಾ ಇದ್ವಿ, ಆಭರಣವನ್ನ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ವಿ. ಆದ್ರೆ ಈಗ ಕೊಟ್ಟಿರ್ತಕ್ಕಂಥ ಬಂಗಾರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ. ಹೀಗಾಗಿ ನಾವು ಬಂಗಾರವನ್ನ ಖರೀದಿಸಿದ್ವಿ. ಬೇಕಾದ್ರೆ ಅವಶ್ಯಕತೆ ಬಿದ್ರೆ ನಾವು ಖರೀದಿಸಿದ ಬಂಗಾರವನ್ನ ನಿಮಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಸ್ I T ಅಧಿಕಾರಿಗಳಿಗೆ ಗೋವರ್ಧನ್ ಅವರು ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಎಸ್ I T ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಈ ಪ್ರಕರಣದ ಮೂಲಕ ಎಸ್ I T ಅಧಿಕಾರಿಗಳಿಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ಅಯ್ಯಪ್ಪ ಸ್ವಾಮಿ ದೇಗುಲದ ಬಾಗಿಲುಗಳು ಏನಿದ್ವೋ ಅವುಗಳನ್ನ ನಕಲಿಯಾಗಿ ಎರಡರಿಂದ ಮೂರು ಕಡೆ ಮಾಡಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಯಾಕಂದ್ರೆ ರೊದ್ದಂ ಜ್ಯುವೆಲರ್ಸ್ ನಲ್ಲೂ ಕೂಡ ಬಂಗಾರದ ಬಾಗಿಲುಗಳನ್ನ ಮಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕಳಿಸಿಕೊಡಲಾಗಿತ್ತು. ಅದರ ಆರ್ಡರ್ ಅನ್ನು ಕೂಡ ಈ ಗೋವರ್ಧನ್ ಅವರೇ ಸಾರಿ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಅವರೇ ಕೊಟ್ಟಿದ್ರು ಅಂತ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಅದನ್ನ ಸ್ವತಃ ಎಸ್ I T ಅಧಿಕಾರಿಗಳ ಮುಂದೆ ಗೋವರ್ಧನ್ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಜೊತೆಗೆ ಗೋವರ್ಧನ್ ಅವರು ಕೂಡ ಅಯ್ಯಪ್ಪ ಸ್ವಾಮಿ ಡಿವೋಟಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಹಿಂದೆ ಹಲವಾರು ಚಿನ್ನದ ವಸ್ತುಗಳನ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದೇನೆ ಅಂತ ಅವರ ಮುಂದೆ ಹೇಳಿರ್ತಕ್ಕಂಥದ್ದು. ಎಸ್ I T ಅಧಿಕಾರಿಗಳು ಕೊನೆಗೆ ಈ ಪ್ರಕರಣದಕ್ಕೆ ಸಂಬಂಧಪಟ್ಟಂತೆ ಗೋವರ್ಧನ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅವಶ್ಯಕತೆ ಬಿದ್ದಾಗ ಮತ್ತೆ ನೀವು ತನಿಖೆಗೆ ಒಳಪಡಬೇಕಾಗುತ್ತೆ ಅನ್ನುವ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಾವು ಯಾವಾಗ ಕರಿತೀವಿ ಆಗ ಬಂದು ವಿಚಾರಣೆಗೆ ಹಾಜರಾಗಬೇಕಂತ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, ಬಳ್ಳಾರಿ.
ಸಾಧ್ಯನಾ ಅನ್ನುವಂತ ಪ್ರಶ್ನೆ ಈಗ ಎಸ್ I T ಅಧಿಕಾರಿಗಳಿಗೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಳ್ಳಾರಿಯಲ್ಲಿ ಚಿನ್ನದ ಬಾಗಿಲು ರೆಡಿ ಆಗುತ್ತೆ. ಈ ಗೋವರ್ಧನ್ ಮಾಡಿರುವಂತ ಚಿನ್ನದ ಬಾಗಿಲು. republic ಕನ್ನಡಕ್ಕೆ ಚಿನ್ನ ಲೇಪಿತ ಬಾಗಿಲಿನ ಫೋಟೋ ಸಿಕ್ಕಿದೆ. ಈಗ ಉನ್ನಿಕೃಷ್ಣನ್ ಕೇಳಿದ್ದಂತ ಹಿನ್ನೆಲೆಯಲ್ಲಿ ಬಾಗಿಲನ್ನ ಗೋವರ್ಧನ್ ದಾನ ಮಾಡಿದ್ರು. ಆದ್ರೆ ಅಸಲಿ ಚಿನ್ನದ ಬಾಗಿಲು ಈಗ ಬದಲಾಗಿದ್ ಹೇಗೆ ಅನ್ನೋದು ಈಗ ಸಸ್ಪೆನ್ಸ್. ಅದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಬಾಗಿಲು ರೆಡಿ ಆಗುತ್ತೆ. ಅದು ಒರಿಜಿನಲ್ ಚಿನ್ನ ಲೇಪಿತ ಬಾಗಿಲು. ಆ ಬಾಗಿಲನ್ನ ದಾನದ ರೀತಿಯಲ್ಲಿ, ದೇಣಿಗೆಯ ರೀತಿಯಲ್ಲಿ ಪಾಪ ಉನ್ನಿ ಉನ್ನಿಕೃಷ್ಣನ್ ಮಾತನ್ನ ನಂಬಿಕೊಂಡು ನನಗೆ ಒಂದು ಆಫರ್ ಬಂದಿದೆ ಅಥವಾ ದೇವರಿಂದ ನನಗೊಂದು ಕರೆ ಬಂದಿದೆ ಅನ್ನುವಂಥ ರೀತಿಯಲ್ಲಿ ಗೋವರ್ಧನ್ ಕೊಟ್ಟಿರೋದು ಅನ್ನುವಂಥದ್ದು ಗೋವರ್ಧನ್ ಸ್ಟೇಟ್ಮೆಂಟ್. ಸದ್ಯಕ್ಕೆ ಈಗಾಗಲೇ ಅವರಿಂದ ನಾಲ್ನೂರ ಐವತ್ತು ಗ್ರಾಂ ಚಿನ್ನವನ್ನ ರಿಕವರಿ ಮಾಡ್ಕೊಂಡಿದ್ದಾರೆ ಎಸ್ I T ಅಧಿಕಾರಿಗಳು. ಅದರ ಜೊತೆಯಲ್ಲಿ ಅವ್ರು ಕೊಟ್ಟಿದ್ದಂತ ಈ ಚಿನ್ನದ ಬಾಗಿಲು ಹಾಗಾದ್ರೆ ಎಕ್ಸ್ಚೇಂಜ್ ಆಗಿದ್ ಹೇಗೆ ಅನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆ. ಚಿನ್ನ ಕದ್ದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಪೊಲೀಸರು ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಒಂದಷ್ಟು ವಿಚಾರಗಳು ಈ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಳುವಾಗಿದ್ದ ಚಿನ್ನದ ಪ್ರಕರಣದ ತನಿಖೆಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು. ಈ ಪ್ರಕರಣದ ಪ್ರಮುಖ ಆರೋಪಿ ಬೆಂಗಳೂರು ಮೂಲದ ಬಂಗಾರದ ಉದ್ಯಮಿ ಉನ್ನಿಕೃಷ್ಣನ್ ಅವರು ಒಂದೆರಡು ಪ್ಲಾನ್ಗಳನ್ನ ಮಾಡಿದ್ರಂತೆ. ಆ ವಿಚಾರ ಈಗ ಎಸ್ ಐ ಟಿ ಮೂಲಕ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವಸ್ಥಾನಕ್ಕೆ ಏನು ದ್ವಾರ ಬಾಗಿಲುಗಳನ್ನ ಚಿನ್ನ ಲೇಪಿತವಾಗಿ ಮಾಡಿಕೊಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಡೆ ಬಳ್ಳಾರಿ ಆಗಿರ್ಬೋದು, ಜೊತೆಗೆ ತಮಿಳುನಾಡು ಆಗಿರ್ಬೋದು, ಮತ್ತೆ ಹೈದರಾಬಾದ್ ಮತ್ತೆ ಬೆಂಗಳೂರು, ನಾಲ್ಕು ಕಡೆಗಳಲ್ಲಿ ನಾಲ್ಕು ವಿಧ ವಿಧಗಳ ಡೋರ್ಗಳನ್ನ ಮಾಡಿಸಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯ ರೊದ್ದಂ ಜ್ಯುವೆಲರ್ಸ್ ನಲ್ಲೂ ಕೂಡ ಒಂದು ಜೊತೆ ಅಂದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಚಿನ್ನ ಲೇಪಿತ ದ್ವಾರ ಬಾಗಿಲುಗಳನ್ನ ಮಾಡಿಸಿದ್ರಂತೆ. ಇಲ್ಲಿಂದನೂ ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕ ಗೋವರ್ಧನ್ ಅವರು ಚಿನ್ನ ಲೇಪಿತ ದ್ವಾರ ಬಾಗಿಲುಗಳನ್ನ ಕಳಿಸಿದ್ರಂತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲಿ ಅಡಿಟ್ ನಡೆದಾಗ ಚಿನ್ನ ಲೇಪಿತ ದ್ವಾರ ಬಾಗಿಲು ಇವು ನಕಲಿ ಅಂತ ಗೊತ್ತಾಯ್ತು. ಜೊತೆಗೆ ನಾಲ್ಕು ಪಾಯಿಂಟ್ ಐದು ಕೆಜಿ ಬಂಗಾರ ಏನು ಕಳ್ಳತನ ಆಗಿದೆ ಅನ್ನೋದು ಗೊತ್ತಾಗ್ತಾ. ಆ ಬಳಿಕ ತನಿಖೆ ತೀವ್ರಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಬಳ್ಳಾರಿಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ತನಿಖೆಯನ್ನ ಮಾಡಿ ರೊದ್ದಂ ಜ್ಯುವೆಲರ್ಸ್ ನ ಗೋವರ್ಧನ್ ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಆ ವಿಚಾರಣೆಯಲ್ಲಿ ರೊದ್ದಂನ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕ ಗೋವರ್ಧನ್ ಅವರು, ನಾನು ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದು ನಿಜ, ಆದ್ರೆ ಬಂಗಾರ ಲೇಪಿತ ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದೆ, ಜೊತೆಗೆ ಉನ್ನಿಕೃಷ್ಣನ್ ಅವರಿಂದ ಒಂದಷ್ಟು ಬಂಗಾರವನ್ನ ಅಂದ್ರೆ ನಾನೂರ ಎಪ್ಪತ್ತಾರು ಗ್ರಾಂ ಬಂಗಾರವನ್ನ ಖರೀದಿ ಮಾಡಿದ್ದೆ. ಆದ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಬಂಗಾರದ ಅಂಗಡಿ ಈ ರೊದ್ದಂ ಜ್ಯುವೆಲರ್ಸ್ ಅನ್ನ ಶುರು ಮಾಡಿದಾಗ್ನಿಂದನೂ ಕೂಡ ಉನ್ನಿಕೃಷ್ಣನ್ ನಮಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿಯಿಂದ ನಾವು ಬಂಗಾರವನ್ನ ಖರೀದಿಸಿ ಆ ಬಳಿಕ ಇಲ್ಲಿ ನಾವು ರಿಟೈಲ್ ಅಲ್ಲಿ ಮಾರಾಟವನ್ನ ಮಾಡ್ತಾ ಇದ್ವಿ, ಆಭರಣವನ್ನ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ವಿ. ಆದ್ರೆ ಈಗ ಕೊಟ್ಟಿರ್ತಕ್ಕಂಥ ಬಂಗಾರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ. ಹೀಗಾಗಿ ನಾವು ಬಂಗಾರವನ್ನ ಖರೀದಿಸಿದ್ವಿ. ಬೇಕಾದ್ರೆ ಅವಶ್ಯಕತೆ ಬಿದ್ರೆ ನಾವು ಖರೀದಿಸಿದ ಬಂಗಾರವನ್ನ ನಿಮಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಸ್ ಐ ಟಿ ಅಧಿಕಾರಿಗಳಿಗೆ ಗೋವರ್ಧನ್ ಅವರು ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಈ ಪ್ರಕರಣದ ಮೂಲಕ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ಅಯ್ಯಪ್ಪ ಸ್ವಾಮಿ ದೇಗುಲದ ಬಾಗಿಲುಗಳು ಏನಿದ್ವೋ ಅವುಗಳನ್ನ ನಕಲಿಯಾಗಿ ಎರಡರಿಂದ ಮೂರು ಕಡೆ ಮಾಡಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಯಾಕಂದ್ರೆ ರೊದ್ದಂ ಜ್ಯುವೆಲರ್ಸ್ ನಲ್ಲೂ ಕೂಡ ಬಂಗಾರದ ಬಾಗಿಲುಗಳನ್ನ ಮಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕಳಿಸಿಕೊಡಲಾಗಿತ್ತು. ಅದರ ಆರ್ಡರ್ ಅನ್ನು ಕೂಡ ಈ ಗೋವರ್ಧನ್ ಅವರೇ ಸಾರಿ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಅವರೇ ಕೊಟ್ಟಿದ್ರು ಅಂತ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಅದನ್ನ ಸ್ವತಃ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಗೋವರ್ಧನ್ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಜೊತೆಗೆ ಗೋವರ್ಧನ್ ಅವರು ಕೂಡ ಅಯ್ಯಪ್ಪ ಸ್ವಾಮಿ ಡಿವೋಟಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಹಿಂದೆ ಹಲವಾರು ಚಿನ್ನದ ವಸ್ತುಗಳನ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದೇನೆ ಅಂತ ಅವರ ಮುಂದೆ ಹೇಳಿರ್ತಕ್ಕಂಥದ್ದು. ಎಸ್ ಐ ಟಿ ಅಧಿಕಾರಿಗಳು ಕೊನೆಗೆ ಈ ಪ್ರಕರಣದಕ್ಕೆ ಸಂಬಂಧಪಟ್ಟಂತೆ ಗೋವರ್ಧನ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅವಶ್ಯಕತೆ ಬಿದ್ದಾಗ ಮತ್ತೆ ನೀವು ತನಿಖೆಗೆ ಒಳಪಡಬೇಕಾಗುತ್ತೆ ಅನ್ನುವ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಾವು ಯಾವಾಗ ಕರಿತೀವಿ ಆಗ ಬಂದು ವಿಚಾರಣೆಗೆ ಹಾಜರಾಗಬೇಕಂತ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, ಬಳ್ಳಾರಿ.